ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಭಾರತದ ಪ್ರಸಿದ್ಧ ತೀರ್ಥಕ್ಷೇತ್ರ ಪಂಢರಪುರ ಮಹಾರಾಷ್ಟ್ರದ ಚಂದ್ರಭಾಗಾ ನದಿಯ ತಟದಲ್ಲಿ ಸ್ಥಿತವಿದೆ. ಇಲ್ಲಿ ಭಕ್ತರ ಹೃದಯದ ದೇವರು ವಿಠ್ಠಲ ಪಾಂಡುರಂಗ ತಮ್ಮ ಪತ್ನಿ ರುಕ್ಮಿಣಿಯೊಂದಿಗೆ ನೆಲೆಸಿದ್ದಾರೆ. ಇಲ್ಲಿನ ವಿಶೇಷವೆಂದರೆ ಭಗವಂತನು ಭಕ್ತ ಪುಂಡಲೀಕನ ಸೇವೆಯಿಂದ ಖುಷಿಯಾಗಿ ಇಟ್ಟಿಗೆಯ ಮೇಲೆ ನಿಂತಂತೆಯೇ ದೇವಾಲಯದ ರೂಪ ಪಡೆದದ್ದು. ಹೇಮದ್ಬಂತಿ ಶಿಲ್ಪದಲ್ಲಿ ನಿರ್ಮಿತ ಈ ದೇವಾಲಯದಲ್ಲಿ ನಾಮದೇವನ ಮೆಟ್ಟಿಲು, ಲಕ್ಷ್ಮೀ, ಗಣೇಶ, ವೆಂಕಟೇಶ್ವರ, ಹನುಮಂತ ದೇವರ ದರ್ಶನವೂ ಸಿಗುತ್ತವೆ. ಆಷಾಢ ಮತ್ತು ಕಾರ್ತಿಕ ಏಕಾದಶಿಯ ದಿಂಡಿ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಪವಿತ್ರ ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಭಕ್ತರ ದರ್ಶನಕ್ಕಾಗಿ ಮುಂಜಾನೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ತೆರೆದಿರುತ್ತದೆ. ದೇವಸ್ಥಾನಕ್ಕೆ ವಾಯು ಮಾರ್ಗ, ರೈಲು ಮಾರ್ಗ, ರಸ್ತೆ ಮಾರ್ಗದ ಮುಖಾಂತರ ತಲುಪಬಹುದಾಗಿದೆ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ.